ನೋಡಿ, ಶೈವ ದ್ವಾರಪಾಲಕರು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದರೆ ಸೂಕ್ಷ್ಮವಾಗಿ. ಇಂಥ ಒಂದು ಕಗ್ಗಾಡಲ್ಲಿ ಇಂಥ ಕಲ್ಲುಗಳನ್ನ ಕೆತ್ತನೆ ಮಾಡಿ ಇಲ್ಲಿಗೆ ಸಾಗಿಸಿ ತಂದು ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಬ್ಬಾ, ಆಗಿನ ಕಾಲದಲ್ಲಿ ಎಷ್ಟು ಶಕ್ತಿವಂತರಾಗಿದ್ರು ಜನ ಅಂತ ಆಶ್ಚರ್ಯ ಆಗುತ್ತೆ. ನೋಡಿ, ಈ ದ್ವಾರಬಂಧ, ಈ ದ್ವಾರಬಂಧದ ರಚನೆ ನೋಡಿ ಎಷ್ಟು ಅದ್ಭುತವಾಗಿದೆ. ನೋಡಿ, ಹೂವಿನ ಹೂವಿನ ರಚನೆಗಳು ತುಂಬ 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 ಅದ್ಭುತವಾಗಿದೆ. ನೋಡೋದಕ್ಕೆ ಒಂಥರ ಕಣ್ಣಿಗೆ ಆನಂದ ಅನಿಸುತ್ತೆ. ನೋಡಿ, ಇದೊಂದು ಅದ್ಭುತವಾಗಿರುವಂಥ ವೀರಗಲ್ಲು, ಸುಮಾರು ನಾಲ್ಕೂವರೆ ಐದು ಅಡಿ ಹತ್ರ ಇದೆ. ನೋಡಿ, ಕೆಳಭಾಗದಲ್ಲಿ ಏನೋ ಘೋರವಾದ ಯುದ್ಧ ನಡೀತಾ ಇದೆ. ಆ ನಡೀತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಯಾರೋ ಒಬ್ಬ ಏನೋ ಗಾಯಗೊಂಡು ಕೆಳಗಡೆ ಬಿದ್ದು ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾನೆ, ಬೇಡ ಏನೋ ಏನೋ ಉಳಿಸು ಅಂತ ಕೇಳ್ತಾ ಇರ್ಬೋದು ಮೋಸ್ಟ್ಲಿ. ಸೊ ಅದ್ರ ಮೇಲ್ಗಡೆ ಯಾರು ಆ ಯುದ್ಧದಲ್ಲಿ ತೀರ್ಕೊಂಡಿರ್ತಾನೆ, ಆತನನ್ನು ಮೇನೆಯಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾನು ನಿಮಗೆ ಇಷ್ಟು ದಿನ ಊರೊಳಗಡೆ ಊರಿಂದ ಹೊರಗಡೆ ಇರುವಂಥ ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೆ, ಸ್ಪೆಷಲಾಗಿ ಹೊಯ್ಸಳ ದೇವಸ್ಥಾನಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಕಾಡು ಒಳಗಡೆ ಇರುವಂಥ ಒಂದು ದೇವಸ್ಥಾನನ ಪರಿಚಯ ಮಾಡಿಕೊಡ್ತೀನಿ, ಹೊಯ್ಸಳ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ತುಂಬ ಸಾಹಸ ಪಡಬೇಕು. ಅದು ಬೈಕ್ ಇದ್ದರೆ ಮಾತ್ರ ಈಗ ಇಲ್ಲಿ ಬರೋಕ್ಕಾಗುತ್ತೆ. ಫೋರ್ ವೀಲರ್ ಅಂತೂ ಇಲ್ಲಿ ಬರೋಕ್ಕೆ ತುಂಬ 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 ಕಷ್ಟ ಆಗುತ್ತೆ. ಅದು ಬೈಕಲ್ಲಿ ಕೂಡ ಆಫ್ ರೋಡ್ ಇದು. ಏನೋ ಅಡ್ವೆಂಚರ್ ಮನೋಭಾವ ಇರೋರು ಈ ಒಂದು ದೇವಸ್ಥಾನಕ್ಕೆ ಖಂಡಿತ ಭೇಟಿ ಕೊಡಲೇಬೇಕು. ಅಂಥ ಒಂದು ಜಾಗದಲ್ಲಿರುವಂಥ ಒಂದು ದೇವಸ್ಥಾನ ಇದು. ನೋಡಿ, ಇದು ಇರೋದು ಚಿಕ್ಕಮಗಳೂರು ತಾಲೂಕು ಮೂಡಿಗೆರೆ ರೋಡಲ್ಲಿ ಬಂದರೆ ನಮಗೆ ಈ ಕಡೆ ಕುಡುವಳ್ಳಿ ಅಂತ ಒಂದು ಸಿಗುತ್ತೆ, ಆಲ್ದೂರು ರೋಡು. ಅಲ್ಲಿಂದ ಈ ಕಾಫಿ ಎಸ್ಟೇಟ್ಗಳ ಒಳಗಡೆ ಕಾಲ್ದಾರಿ, ಅಂದರೆ ಫುಲ್ಲು ಎಲ್ಲ ಜಲ್ಲಿ ಎಲ್ಲ ಕಲ್ಲುಗಳೆಲ್ಲ ಇದ್ಬಿಟ್ಟಿದೆ ರೋಡಲ್ಲಿ. ಅಂಥ ರೋಡಲ್ಲಿ ಬೈಕ್ ಓಡಿಸ್ಕೊಂಡ್ ಬರಬೇಕು. Full off road off road journey ಅದು, ಆಫ್ ರೋಡ್ ರೈಡಿಂಗು. ಸೊ ನಂಗಂತೂ ಸಖತ್ ಥ್ರಿಲ್ಲಿಂಗ್ ಇತ್ತು ಬುಲೆಟ್ ಓಡಿಸ್ಕೊಂಡ್ ಬಂದಿದ್ದು ಈ ರೋಡಲ್ಲಿ. ಈ ಒಂದು ದೇವಸ್ಥಾನ ನೋಡೋಕ್ಕೆ ಅಂತ ಬಂದೆ ನಾನಿಲ್ಲಿ. ಇಲ್ಲೊಂದು ದೇವಸ್ಥಾನ ಇದೆ ಅನ್ನೋದು ಕೂಡ ಯಾರಿಗೂ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಅಂಥ ಒಂದು ಜಾಗದಲ್ಲಿ ಹೊಯ್ಸಳರು ಇಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಾವು ಬರೋ ಗಾಡಿ ಇದ್ರೂ ಕೂಡ ಬರೋದಕ್ಕೆ ಕಷ್ಟಪಡುವಂಥ ಇಂಥ ಸಮಯದಲ್ಲೂ ಕೂಡ ಎಂಟುನೂರು ವರ್ಷಗಳ ಹಿಂದೆ ಈ ಒಂದು ಕಗ್ಗಾಡಿನಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಅದು ಏನು ಬಳಪದ ಕಲ್ಲಿನಲ್ಲಿ ಕಪ್ಪು ಕಲ್ಲಿ ಕಲ್ಲುಗಳನ್ನು ಕೆತ್ತನೆ ಮಾಡಿ ತಂದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ನಿಮಗೇನು ತುಂಬ ಹೊತ್ತು ವೆಯ್ಟ್ ಮಾಡಿಸೋದಿಲ್ಲ, ದೇವಸ್ಥಾನ ಹೇಗಿದೆ ಅಂತ ನೋಡೋಣ ಬನ್ನಿ ವಿಡಿಯೋದಲ್ಲಿ. ಸ್ನೇಹಿತರೆ ನೋಡಿ, ಸುತ್ತಮುತ್ತ ಏನೋ ಬರೀ ಕಾಡು, ತೋಟಗಳು, ಕಾಫಿ ಎಸ್ಟೇಟ್, ಟೀ ಎಸ್ಟೇಟ್ಗಳು ಇಲ್ಲಿ ತುಂಬ ಇದ್ದಾವೆ. ನೋಡಿ, ಅದೇ ಗಾಡಿನಲ್ಲಿ ನಾನು ಬಂದಿದ್ದು, ಅದು ಬುಲೆಟ್ ಬೈಕು. ಚಿಕ್ಕಮಗಳೂರಲ್ಲಿ ಮಂಜುಳಾ ಮೇಡಮ್ ನನ್ನ ಸ್ನೇಹಿತರು. ಸೊ ಅವರು ಅವ್ರ ಫ್ರೆಂಡ್ಗೆ ಹೇಳಿ ಗಾಡಿನ ಅರೇಂಜ್ ಮಾಡಿಕೊಟ್ರು ನನಗೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ದಾರಿ, ಅದು ಆಫ್ ರೋಡು. ಸೊ ಅದರಲ್ಲಿ ಈ ಗಾಡಿನಲ್ಲಿ ರೈಡ್ ಮಾಡ್ಕೊಂಬಂದೆ, ತುಂಬ ಥ್ರಿಲ್ಲಿಂಗ್ ಆಗಿತ್ತು. ಇಲ್ಲೊಂದು ಚಿಕ್ಕದಾಗಿ ಏನೋ ಶೆಡ್ ಕಟ್ಕೊಂಡಿದ್ದಾರೆ, ಬಟ್ ಬೀಗ ಹಾಕಿದೆ. ಇಲ್ಲಿ ಯಾರೂ ಇಲ್ಲ ಸ್ನೇಹಿತರೆ. ನಾನು ಒಬ್ಬನೇ ಒಬ್ಬನು ಇಲ್ಲಿ ಇಡೀ ದೇವಸ್ಥಾನ ಮುಂದೆ ನಿಂತಿರೋದು, ನಾನು ಒಬ್ಬನೇ ಒಬ್ಬ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಬರೀ ಕಾಡು, ಪಕ್ಷಿಗಳ ಕಲರವ, ನವಿಲು ಕೂಗ್ತಾ ಇದೆ, ಏನೇನೋ ಪಕ್ಷಿಗಳು ಸೌಂಡ್ ಕೇಳಿಸ್ತಾ ಇದೆ. ಇಂಥ ಒಂದು ಸುಂದರ ಸುಂದರ ಪರಿಸರದಲ್ಲಿ ಒಂದು ದೇವಸ್ಥಾನ, ಹೊಯ್ಸಳ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬ ವಂಡರ್ಫುಲ್ ಅನಿಸುತ್ತೆ. ಈ ದೇವಸ್ಥಾನ ಇತ್ತೀಚೆಗೆ ಜೀರ್ಣೋದ್ಧಾರ ಆಗಿದೆ. ಮೊದಲು ಒಂದು ಸ್ವಲ್ಪ ದುಸ್ಥಿತಿನಲ್ಲಿತ್ತು, ಈಗ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದನ್ನು ಗೌತಮೇಶ್ವರ ಅಂತ ಕರೀತಾರೆ. ಗೌತಮೇಶ್ವರ ಅಂದರೆ ಈಶ್ವರನಿಗೆ ಮೀಸಲಾಗಿರುವಂಥ ದೇವಸ್ಥಾನ ಇದು. ನೋಡಿ ಎಷ್ಟು ಚೆನ್ನಾಗಿ ಹೊರಗಡೆ ಇರುವಂಥ ಕಂಬಗಳಿದ್ದಾವೆ ಅಂತ ಹೇಳಿದ್ರೆ, ಮೂಲದಲ್ಲಿ ಇದೊಂದು ಬಹುದೊಡ್ಡ ದೇವಸ್ಥಾನ ಅಂತ ನಮಗೆ ಅನಿಸುತ್ತೆ. ಇಲ್ಲಿ ಬೀಗ ಹಾಕ್ಬಿಟ್ಟಿದ್ದಾರೆ. ಯಾವ ಟೈಮಲ್ಲಿ ಇಲ್ಲಿ ದೇವಸ್ಥಾನ ಓಪನ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗಲ್ಲ. ಅದರಿಂದ ಒಳಗಡೆ ಹೋಗೋದು ಕೂಡ ನಮಗೆ ಕಷ್ಟ ಇದೆ. ಸೊ ಈ ಕಡೆಯಿಂದ ದೇವಸ್ಥಾನವನ್ನು ನೋಡ್ಕೊಂಡು ಹೋಗೋಣ. ನೋಡಿ, ಹಿಂಭಾಗಕ್ಕೆ ನಮಗೆ ಆ ಪ ಏನು ಪಂಸನ ಶೈಲಿಯ ಶಿಖರ ಇರುವಂಥ ಒಂದು ರಚನೆ ಇದೆ. ಬಟ್ ಅದೆಲ್ಲ ಲೇಟರ್ ಹೊಯ್ಸಳ ಅನಿಸುತ್ತೆ. ಈ ಬ ಈ ಭಾಗ ಎಲ್ಲ ಲೇಟರ್ ಹೊಯ್ಸಳ ಇರಬಹುದು. ಆದರೆ ಈ ಕಂಬಗಳು ಮತ್ತು ಒಳಗಡೆ ಇರುವಂಥ ಕಂಬಗಳು ಮತ್ತು ಇಲ್ಲಿರುವಂಥ ಶಾಸನ, ವೀರಗಲ್ಲು ಇದೆಲ್ಲ ಹೊಯ್ಸಳರ ಕಾಲಕ್ಕೆ ಸೇರಿರುವಂಥದ್ದು. ನೋಡಿ, ಎಲ್ಲ ಬೇಲೂರು ಹಳೇಬೀಡಿನ ದೇವಸ್ಥಾನಗಳಲ್ಲಿ ನಾವು ಈ ರೀತಿಯ ಕಂಬಗಳನ್ನು ಕಾಣ್ತೇವೆ. ಸೊ ಅಷ್ಟು ಅದ್ಭುತವಾಗಿರುವಂಥ ಕಂಬಗಳು, ಅದು ದೊಡ್ಡ ಬೃಹದಾಕಾರವಾಗಿರುವಂಥ ಕಂಬಗಳು, ಒಬ್ಬರು ಹಿಡ್ಕೊಳಕ್ಕಾಗಲ್ಲ, ಅಷ್ಟು ದೊಡ್ಡ ದೊಡ್ಡ ಕಂಬಗಳಿದು. ಸೊ ಇಂಥ ಕಂಬಗಳನ್ನು ಔಟರ್ಗೆ ಅಂದರೆ ಹೊರಗಡೆ ಹೊರಭಾಗಕ್ಕೆ ಬಳಸಿ, ಒಳಭಾಗಕ್ಕೆ ಈ ತಿರುಗಣೆ ಯಂತ್ರ ಅಂತಾರಲ್ಲ, ಆ ರೀತಿಯ ಯಂತ್ರದಲ್ಲಿ ಬಳಸಿ ಮಾಡಿರುವಂಥ ಕಂಬಗಳಿದ್ದಾವೆ. ನೀವು ನೋಡ್ತಿದ್ದೀರಾ, ಮುಂಭಾಗದಲ್ಲಿ ಎರಡು ಬೃಹದಾಕಾರವಾಗಿರುವಂಥ ಕಂಬಗಳು, ಅದು ಒಳಭಾಗಕ್ಕೆ ಮೂವತ್ತೆರಡು ಅಥವಾ ಅರವತ್ನಾಲ್ಕು ಮೂಲೆಗಳಿರುವಂಥ ಕಂಬಗಳು. ಸ್ನೇಹಿತರೆ, ಈ ದೇವಸ್ಥಾನದ ಪ್ರವೇಶೋದ್ವಾರ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಹೊರಭಾಗಕ್ಕೆ ನೋಡಿ, ನೀವಿಲ್ಲಿ ನೋಡ್ತಿದ್ದೀರಾ, ಇದು ಶೈವ ದ್ವಾರಪಾಲಕ. ನೋಡಿ, ಶೈವ ದ್ವಾರಪಾಲಕರು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಸೂಕ್ಷ್ಮವಾಗಿ. ಇಂಥ ಒಂದು ಕಗ್ಗಾಡಲ್ಲಿ ಇಂಥ ಕಲ್ಲುಗಳನ್ನ ಕೆತ್ತನೆ ಮಾಡಿ ಇಲ್ಲಿಗೆ ಸಾಗಿಸಿ ತಂದು ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಬ್ಬಾ, ಆಗಿನ ಕಾಲದಲ್ಲಿ ಎಷ್ಟು ಶಕ್ತಿವಂತರಾಗಿದ್ರು ಜನ ಅಂತ ಆಶ್ಚರ್ಯ ಆಗುತ್ತೆ. ಮತ್ತು ಹೇಗೆಲ್ಲ ಸಾಗಣೆ ಮಾಡ್ಕೊಂಡು ತಂದು ಇಲ್ಲಿ ಜಾಗ ಮಾಡಿ ದೇವಸ್ಥಾನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ನೋಡಿ, ಈ ದ್ವಾರಬಂಧ, ಈ ದ್ವಾರಬಂಧದ ರಚನೆ ನೋಡಿ ಎಷ್ಟು ಅದ್ಭುತವಾಗಿದೆ. ನೋಡಿ, ಹೂವಿನ ಹೂವಿನ ರಚನೆಗಳು ತುಂಬ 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 ಅದ್ಭುತವಾಗಿದೆ. ನೋಡೋದಕ್ಕೆ ಒಂಥರ ಕಣ್ಣಿಗೆ ಆನಂದ ಅನಿಸುತ್ತೆ. ಸೊ ಈ ಕಡೆ ಕೂಡ ನಾವು ಶೈವ ದ್ವಾರಪಾಲಕರನ್ನ ನೋಡ್ತೀವಿ. ಮತ್ತು ಈ ದೇವಸ್ಥಾನದ ಲಲಾಟ, ಲಲಾಟದಲ್ಲಿ ವೀಣಾಧರಿ ಶಿವ ಅನಿಸುತ್ತೆ. ಸೊ ವೀಣಾಧರಿ ಶಿವನ ಕೂಡ ನಾವು ನೋಡಬಹುದು. ಅದ್ರ ಮೇಲ್ಗಡೆ ನೋಡಿ, ಮಕರ ತೋರಣ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಈ ದೇವಸ್ಥಾನದಲ್ಲಿ ಇದೇ ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಮಧ್ಯದಲ್ಲಿ ತಾಂಡವ ನೃತ್ಯ, ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಎಲ್ಲ ಪರಿವಾರದ ಜೊತೆ ಶಿವ ತಾಂಡವ ನೃತ್ಯವನ್ನು ಮಾಡ್ತಾ ಇರುವಂಥದ್ದು. ಆ ಕಡೆ ಈ ಕಡೆ ಮಕರ ತೋರಣ ಇದೆ, ಎಷ್ಟು ಅದ್ಭುತವಾಗಿದೆ. ಸೊ ಇಂಥದ್ದು ಮಕ ಮಕರ ತೋರಣ ಇರುವಂಥ ಶಿಲ್ಪಕ್ಕೆ ಕೆತ್ತನೆ ಕೂಡ ಇಲ್ಲಿದೆ. ಸೊ ಮತ್ತೆ ಒಳಭಾಗದಲ್ಲಿ ಈ ಕಡೆಯಿಂದ ನೋಡ್ಬೋದು. ದುರದೃಷ್ಟವಶಾತ್ ಇಲ್ಲಿ ಬೀಗ ಹಾಕಿರೋದ್ರಿಂದ ನಾವು ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಯಾಕಂದರೆ ಅಲ್ಲಿ ದ್ವಾರದಲ್ಲಿ ಕೂಡ ಸುಮಾರು ಐದು ಆರು ಅಡಿ ಎತ್ತರ ಇರುವಂಥ ದ್ವಾರಪಾಲಕರು ಇದ್ದಾರೆ. ಅವ್ರನ್ನ ಹತ್ರದಿಂದ ನೋಡೋಕ್ಕೆ ಆಗ್ತಾಯಿಲ್ಲ, ನನಗೂ ಬೇಜಾರಾಯಿತು. ನೋಡಿ, ಈ ಕಡೆ ಕೂಡ ನಾವು ಕಂಬಗಳನ್ನು ನೋಡ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕೊಳ ಇದೆ, ತುಂಬ ಸುಂದರವಾಗಿರುವಂಥ ಒಂದು ಕೊಳ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಪರಿಸರ, ಪ್ರಶಾಂತವಾಗಿರುವಂಥ ಪರಿಸರ. ಯಾವುದೇ ನಗರದ ಯಾವುದೇ ಗೌಜು ಗದ್ದಲ, ಟೆನ್ಷನ್ನು, ಟ್ರಾಫಿಕ್ಕು, ಕಿರಿಕಿರಿ ಎಲ್ಲ ಮರ್ತೋಗುತ್ತೆ. ಅಷ್ಟು ಸುಂದರವಾಗಿದೆ ಈ ಪ್ಲೇಸ್ ಮಾತ್ರ. ಸೊ ಇಲ್ಲಿ ದೇವಸ್ಥಾನದ ಒಂದು ಭಾಗವನ್ನು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಎಲ್ಲ ಕಪ್ಪು ಕಲ್ಲು, ನಾವು ಸಾಮಾನ್ಯವಾಗಿ ಬಳಪದ ಕಲ್ಲನ್ನು ನೋಡ್ತೀವಿ ಹೊಯ್ಸಳ ದೇವಸ್ಥಾನಗಳಲ್ಲಿ. ಸೊ ಇಲ್ಲಿ ಕಪ್ಪು ಕಲ್ಲನ್ನು, ಅಂದರೆ ಕೃಷ್ಣ ಶಿಲೆ ಅಂತಾರೆ, ಆ ಶಿಲೆಯನ್ನು ಬಳಸಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅನಿಸುತ್ತೆ. ಸೊ ಕೆಲವು ಭಾಗಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿ ಇಟ್ಟಿದ್ದಾರೆ. ಹಾಗೆ ಇಲ್ಲೂ ಕೆಲವು ಭಾಗಗಳಿದ್ದಾವೆ. ಸೊ ಇದೆಲ್ಲ ಲೇಟರ್ ಹೊಯ್ಸಳ ಅನಿಸುತ್ತೆ, ಆದರೂ ತುಂಬ ವಿಶೇಷವಾಗಿ ಸುಂದರವಾಗಿದೆ. ಸೊ ಇಲ್ಲೂ ಕೂಡ ಒಂದು ಕಲ್ಲಿದೆ. ಸೊ ಇಲ್ಲಿ ಒಂದು ತಲೆ ತುಂಡಾಗಿರೋ ಒಂದು ನಂದಿಯನ್ನು ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಸ್ನೇಹಿತರೆ, ವಿಶೇಷವಾಗಿ ನಮಗಿಲ್ಲಿ ಕಾಣಿಸೋದು ವೀರಗಲ್ಲುಗಳು. ಅಂದರೆ ಈ ಹೊಯ್ಸಳರ ಕಾಲದ ವೀರಗಲ್ಲುಗಳಿವು. ಸೊ ಇದು ಇದರಲ್ಲಿ ಒಂದು ವೀರಗಲ್ಲು ಸಾವಿರದ ಇನ್ನೂರ ಇಪ್ಪತ್ತೊಂದನೇ ಇಸ್ವಿಯಲ್ಲಿ, ಅಂದರೆ ಹೊಯ್ಸಳ ಎರಡನೇ ಬಲ್ಲಾಳನ ಕಾಲದಲ್ಲಿ ಆಗ್ತಿರುವಂಥದ್ದು. ಅದೇ ಸಾವಿರದ ಇನ್ನೂರ ಇಪ್ಪತ್ತಕ್ಕೆ ಹೊಯ್ಸಳ ಎರಡನೇ ಬಲ್ಲಾಳನ ಕಾಲ ಮುಗಿಯುತ್ತೆ. ಬಹುಶಃ ಆ ಸುದ್ದಿ ನಿಧಾನವಾಗಿ ಈ ಕಡೆ ತಲುಪಿದ್ರಿಂದ ಒಂದು ವರ್ಷ, ಮುಂದಿನ ಒಂದು ವರ್ಷದಲ್ಲಿ ಕೂಡ ಆತನ ಹೆಸರನ್ನೇ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇದೊಂದು ಅದ್ಭುತವಾಗಿರುವಂಥ ವೀರಗಲ್ಲು, ಸುಮಾರು ನಾಲ್ಕೂವರೆ ಐದು ಅಡಿ ಹತ್ರ ಇದೆ. ನೋಡಿ, ಕೆಳಭಾಗದಲ್ಲಿ ಏನೋ ಘೋರವಾದ ಯುದ್ಧ ನಡೀತಾ ಇದೆ. ಆ ನಡೀತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಯಾರೋ ಒಬ್ಬ ಏನೋ ಗಾಯಗೊಂಡು ಕೆಳಗಡೆ ಬಿದ್ದು ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾನೆ, ಬೇಡ ಏನೋ ಏನೋ ಉಳಿಸು ಅಂತ ಕೇಳ್ತಾ ಇರ್ಬೋದು ಮೋಸ್ಟ್ಲಿ. ಸೊ ಅದ್ರ ಮೇಲ್ಗಡೆ ಯಾರು ಆ ಯುದ್ಧದಲ್ಲಿ ತೀರ್ಕೊಂಡಿರ್ತಾನೆ ಆತನನ್ನು ಮೇನೆಯಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಮೇನೆಯ ಒಂದು ಕೆತ್ತನೆಯನ್ನು ನಾವು ನೋಡ್ಬೋದು. ನೋಡಿ, ಈ ಭಾಗದಲ್ಲಿ ಒಬ್ಬ ಭುಜದ ಮೇಲೆ ಇಟ್ಕೊಂಡಿದ್ದಾನೆ, ಈ ಭಾಗದಲ್ಲಿ ಒಬ್ಬ ಭುಜದ ಮೇಲೆ ಇಟ್ಕೊಂಡಿದ್ದಾನೆ. ಇಲ್ಲಿ ಒಬ್ಬರು ಸೇವಕರು ಹಿಂದೆ ಬರ್ತಾ ಇದ್ದಾರೆ. ಸೊ ಯಾರು ಹುತಾತ್ಮ ಆಗಿದ್ದಾನೆ ಆತನ ಒಂದು ಶಿಲ್ಪ ಇಲ್ಲಿದೆ. ನೋಡಿ, ಮುಂಭಾಗದಲ್ಲಿ ವಾದ್ಯಗಳನ್ನು ನುಡ್ಸ್ಕೊಂಡು ಹೋಗ್ತಾ ಇರುತ್ತೆ, ವಾದ್ಯ ಅಥವಾ ಆಯುಧಗಳು. ಸೊ ನೋಡಿ, ಇದು ಮಧ್ಯದ ಒಂದು ಕೆತ್ತನೆ. ಅದರ ಮೇಲ್ಭಾಗದಲ್ಲಿ ಆ ವೀರನ ಸ್ವರ್ಗಾರೋಹಣ ಇದೆ. ಅದು ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಸರೆಯರು ಚಾಮರವನ್ನು ಬೀಸ್ತಾ ಆತನನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಸ್ವರ್ಗಾರೋಹಣ ಮಾಡಿಸ್ತಾ ಇದ್ದಾರೆ. ಮೇಲ್ಭಾಗದಲ್ಲಿ ಆ ಕಾಳಾಮುಖ ಯತಿಯ ಸಮ್ಮುಖದಲ್ಲಿ ಶಿವ ಸಾನ್ನಿಧ್ಯದಲ್ಲಿ ಆತನಿಗೆ ಮೋಕ್ಷ ಸಿಗಲಿ ಅಂತ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದೇ ಪಕ್ಕದಲ್ಲಿ ಇನ್ನೂ ಒಂದು ವೀರಗಲ್ಲು ಕೂಡ ಇದೆ. ಈ ವೀರಗಲ್ಲು ಕೂಡ ತುಂಬ ವಿಶೇಷವಾಗಿದೆ. ಸೊ ಇದರಲ್ಲಿ ಯಾರು ಸಾವನ್ನಪ್ಪಿದ್ದಾನೆ ಆತನಿಗೆ ಇಲ್ಲಿ ವಿಶೇಷವಾದ ಒಂದು ಸ್ಥಾನಮಾನ, ಚ ಸೇವೆ ನಡೀತಾ ಇದೆ. ಸೊ ಇಲ್ಲಿ ಪಲ್ಲಕ್ಕಿಯಲ್ಲಿ ಆತನ ಸ್ವರ್ಗಾರೋಹಣ ಇದೆ, ಮೇಲ್ಭಾಗದಲ್ಲಿ ಮೋಕ್ಷದ ಒಂದು ಕೆತ್ತನೆ ಇದೆ. ಸೊ ಇಲ್ಲಿರುವಂಥ ಒಂದು ಶಾಸನ ತುಂಬ ತುಂಬ ವಿಶೇಷವಾಗಿರುವಂಥದ್ದು. ಇದು ಹೊಯ್ಸಳ ಮೂರನೇ ನರಸಿಂಹನ ಕಾಲದಲ್ಲಿ ಹಾಕ್ಸಿರುವಂಥದ್ದು ಸ್ನೇಹಿತರೆ. ಅಂದರೆ ನೀವೆಲ್ಲ ಕೇಳಿರ್ತೀರ, ಸೋಮನಾಥಪುರದ ಸೋಮ ಕೇಶವ ದೇವಸ್ಥಾನ ನಿರ್ಮಾಣ ಆಗಿದ್ದು ಆತನ ಕಾಲದಲ್ಲೇ. ಸೊ ಆತನ ಕಾಲದಲ್ಲಿ ಹಾಕ್ಸಿರುವಂಥ ಒಂದು ಶಾಸನ ಇದು. ಸೊ ಆತನ ದಂಡನಾಯಕ ಸೋಮಯ್ಯ ದಂಡನಾಯಕ. ಸೊ ಆತನ ಕಾಲದಲ್ಲಿ ಇಲ್ಲಿ ಇಲ್ಲಿರುವಂಥ ರೈತರು, ಗೌಡ್ರು, ಸೊ ಭೂಮಿಗೆ ಸಂಬಂಧಪಟ್ಟಂತೆ ಮತ್ತು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಥ ಏನೋ ಒಂದು ಅಗ್ರಿಮೆಂಟ್ ಆಗಿರೋ ಥರ ಒಂದು ಮಾಹಿತಿ ಇದರಲ್ಲಿದೆ. ಮತ್ತು ಇಲ್ಲಿ ಒಂದು ಕಾಲಭೈರವನ ಒಂದು ಮೂರ್ತಿಯನ್ನು ಕೂಡ ನಾವು ಇಲ್ಲಿ ನೋಡಬಹುದು. ತುಂಬ ಸುಂದರವಾಗಿರುವಂಥ, ತುಂಬ ಸುಸ್ಥಿತಿನಲ್ಲಿರುವಂಥದ್ದು. ಆದರೆ ಯಾಕೆ ಹೊರಗಡೆ ಇಟ್ಟಿದ್ದಾರೆ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಕಾಲಭೈರವನ ಮೂರ್ತಿ ಇದು. ಕೈಯಲ್ಲಿ ತ್ರಿಶೂಲ, ಕತ್ತಿ, ಪಾನಪಾತ್ರೆ ಮತ್ತು ಬ್ರಹ್ಮ ಕಪಾಲವನ್ನು ಹಿಡ್ಕೊಂಡು ತ್ರಿಭಂಗಿಯಲ್ಲಿ ನಿಂತ್ಕೊಂಡಿರುವಂಥದ್ದು. ಇದರ ಕೆಳಭಾಗದಲ್ಲಿ ಕೂಡ ಒಂದು ಶಾಸನವನ್ನು ನಾವು ನೋಡಬಹುದು. ಸೊ ತುಂಬ ಸುಂದರವಾಗಿದೆ. ಇದರಲ್ಲಿ ನೋಡಿ ಆ ಪಿಶಾಚ ಗಣಗಳು ಯಾವ ರೀತಿ ಇಲ್ಲಿ ನೃತ್ಯವನ್ನು ಮಾಡ್ತಾ ಇದ್ದಾವೆ ಕಪಾಲಗಳನ್ನು ಹಿಡ್ಕೊಂಡು ಅಂದರೆ ಒಂಥರ ಭಯಂಕರವಾಗಿದೆ ನೋಡೋದಕ್ಕೆ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಕಾಲಭೈರವನ ಒಂದು ವಿಗ್ರಹ, ಒಂದು ಶಾಸನ, ಮತ್ತು ಇಲ್ಲಿ ಎರಡು ವೀರಗಲ್ಲುಗಳು, ಮತ್ತು ಒಂದು ತುಂಡ ತಲೆ ತುಂಡಾಗಿರುವಂಥ ನಂದಿ, ಎರಡು ಕಂಬಗಳ ಶಿಲ್ಪಗಳು, ಮತ್ತು ಕಂಬದ ಮೇಲಿನ ಬೋದಿಗೆ, ಮತ್ತು ದೇವಸ್ಥಾನದ ಹಲವು ಭಾಗಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇದು ಒಟ್ಟಾರೆಯಾಗಿ ಇಡೀ ದೇವಸ್ಥಾನದ ಒಂದು ನೋಟ. ಅದೇ ಒಳಭಾಗದಲ್ಲಿ ನಾವು ಆ ಶೈವ ದ್ವಾರಪಾಲಕರ ಸೊಬಗನ್ನು ನೋಡಬಹುದು ಹೊರಗಡೆಯಿಂದ. ಅದೇ ಹತ್ತಿರದಿಂದ ನಮಗೆ ಒಳಭಾಗದಲ್ಲಿ ಹೋಗೋಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ಇಲ್ಲಿ ಈ ಭಾಗದಿಂದ ಏನಾದರೂ ಕಾಣುತ್ತಾ ಸ್ವಲ್ಪ ಪ್ರಯತ್ನ ಪಡೋಣ ಸ್ನೇಹಿತರೆ. ನೋಡಿ, ಇದು ಒಳಭಾಗದಲ್ಲಿ ಈ ಕಡೆ ಇರುವಂಥ ಶೈವ ದ್ವಾರಪಾಲಕರು ಎಷ್ಟು ಅದ್ಭುತವಾಗಿರೋ ಕೆತ್ತನೆಗಳನ್ನು ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಹಳೆಬೀಡಲ್ಲಿ ಕೂಡ ನಾವು ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಸ್ಥಾನದ ದ್ವಾರದ ಎರಡೂ ಕಡೆ ಈ ರೀತಿಯ ಶಿಲ್ಪಗಳನ್ನು ಕಾಣ್ತೇವೆ. ಅಷ್ಟೇ ಅದ್ಭುತವಾಗಿರುವಂಥ ಶಿಲ್ಪಗಳನ್ನು ಇಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಒಂದು ಸಪ್ತಮಾತೃಕೆಯರ ಶಿಲ್ಪ ಕೂಡ ಇದೆ. ಇಷ್ಟು ಅದ್ಭುತವಾಗಿರೋ ಶಿಲ್ಪಗಳನ್ನು ಇಷ್ಟು ಕಷ್ಟಪಟ್ಟು ಇಂಥ ಒಂದು ಸ್ಥಳದಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಿಜಕ್ಕೂ ತುಂಬ ಸೋಜಿಗ ಅನಿಸುತ್ತೆ. ಸೊ ಇಂಥ ದೇವಸ್ಥಾನ ಇಲ್ಲಿದೆ ಅನ್ನೋದೇ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಹೊಯ್ಸ ಇಲ್ಲೊಂದು ಹೊಯ್ಸಳ ದೇವಸ್ಥಾನ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಗೌತಮೇಶ್ವರ ಅಂತ ಕುಡುವಳ್ಳಿಯಿಂದ ಮುಂದೆ ಬಂದು ಬಲಕ್ಕೆ ತಿರ್ಕೊಂಡ್ರೆ ಕಚ್ಚಾ ರಸ್ತೆನಲ್ಲಿ ಆಫ್ ರೋಡು ಆಫ್ ರೋಡ್ ಸಿಗುತ್ತೆ. ಆ ರಸ್ತೆನಲ್ಲಿ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಬಂದರೆ ಈ ಒಂದು ದೇವಸ್ಥಾನ ಸಿಗುತ್ತೆ. ಸೊ ಅದು ಬಿಟ್ಟರೆ ಇಲ್ಲಿ ಇರುವಂಥ ಶಾಸನಗಳು, ವೀರಗಲ್ಲುಗಳು ಎಪಿಗ್ರಫಿಯ ಕರ್ನಾಟಕ ಚಿಕ್ಕಮಗಳೂರು ತಾಲೂಕಲ್ಲಿ ದಾಖಲಾಗಿದ್ದಾವೆ. ಅದು ಬಿಟ್ಟರೆ ಇಲ್ಲೊಂದು ಹೊಯ್ಸಳ ದೇವಸ್ಥಾನ ಇದೆ ಅನ್ನೋದು ಯಾರ ಯಾರಂದರೆ ಯಾರಿಗೂ ಗೊತ್ತಿಲ್ಲ. ಅಂದರೆ ಲೋಕಲ್ಸಿಗೆ ಮಾತ್ರ ಸ್ವಲ್ಪ ಗೊತ್ತಿರ್ಬೋದು ಇಲ್ಲೊಂದು ಹೊಯ್ಸಳ ದೇವಸ್ಥಾನ ಇದೆ ಅಂತ. ಅದು ಬಿಟ್ಟರೆ ಬೇರೆ ಹೊಯ್ಸಳ ದೇವಸ್ಥಾನಗಳನ್ನು ನೋಡೋವಂಥ ಹೊಯ್ಸಳ ಪ್ರಿಯರಿಗೆ ಇಲ್ಲೊಂದು ಹೊಯ್ಸಳ ದೇವಸ್ಥಾನ ಇದೆ ಅನ್ನೋದು ನಿಜವಾಗ್ಲೂ ಕೂಡ ಯಾರಿಗೂ ಗೊತ್ತಿರೋದಿಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ ಚಿಕ್ಕಮಗಳೂರು ತಾಲೂಕಿನ ಗೌತಮೇಶ್ವರದ ಗೌತಮೇಶ್ವರ ದೇವಸ್ಥಾನ.
ನೀವೇನಾದರೂ ಚಿಕ್ಕಮಗಳೂರಿಗೆ ಬಂದರೆ ಮೂಡಿಗೆರೆ ರೂಟಲ್ಲಿ ಬಂದರೆ ಅಲ್ಲಿ ಆಲ್ದೂರು ಆಲ್ದೂರು ಕಡೆಗೆ ಬಲಗಡೆಗೆ ಒಂದು ಟರ್ನಿಂಗ್ ಇದೆ. ಆ ರೋಡಲ್ಲಿ ಮುಂದೆ ಬಂದರೆ ಕುಡುವಳ್ಳಿ ಅಂತ ಸಿಗುತ್ತೆ. ಕುಡುವಳ್ಳಿಯಿಂದ ಮುಂದೆ ಒಂದು ಕಿಲೋಮೀಟ್ರ್ ಬಂದರೆ ಅಲ್ಲಿ ಬಲಗಡೆಗೆ ಒಂದು ಕಾಲ್ದಾರಿ ಸಿಗುತ್ತೆ. ಅದು ಈ ಕಾಫಿ ತೋಟಗಳ ಒಳಗಡೆಗೆ ಬರುತ್ತೆ. ಆ ರೋಡಲ್ಲಿ ಏನಾದರೂ ನೀವು ಒಂದು ಕಿಲೋಮೀಟ್ರು ಬಂದರೆ ಈ ಒಂದು ದೇವಸ್ಥಾನ ಸಿಗುತ್ತೆ ನಿಮಗೆ. ಆದರೆ ಕಾರಲ್ಲಿ ಬರೋದು ತುಂಬ ತುಂಬ ಕಷ್ಟ ಇದೆ, ಯಾಕಂದರೆ ಆಫ್ ರೋಡ್ ಇದು. ಬೈಕಲ್ಲಿ ಬಂದರೆ ಕಷ್ಟಪಟ್ಕೊಂಡಾದ್ರೂ ಸರಿ ಬಂದು ಈ ದೇವಸ್ಥಾನವನ್ನು ನೋಡ್ಬೋದು. ನೀವು ಕೂಡ ಮರೀದಿರಾ ಈ ಒಂದು ಹೊಯ್ಸಳ ದೇವಸ್ಥಾನಕ್ಕೆ ಭೇಟಿ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. Subscribe ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ನಮಸ್ಕಾರ.